ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Nayana Akshay vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ನಲ್ಲಿ ಹತ್ತೇ ನಿಮಿಷದಲ್ಲಿ ಬೇಳೆ ಸಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ.
ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಈಗ ಒಂದು ಕುಕ್ಕರ್ಗೆ ಎರಡು ಕಪ್ ಆಗುವಷ್ಟು ಬೇಳೆ, ಯಾವ ಬೇಳೆ ಬೇಕಾದರೂ ತೊಗೋಬೋದು, ಹೆಸ್ರು ಬೇಳೆ, ತೊಗರಿಬೇಳೆ, ಯಾವ ಬೇಳೆ ಬೇಕಾದರೂ ತೊಗೋಬೋದು. ಈಗ ಎರಡು ಕಪ್ ಆಗುವಷ್ಟು ಬೇಳೆ, ನಾನು ಹದಿನೈದರಿಂದ ಹದಿನಾರು ಟೊಮೊಟೊ, ಮೂರು ನಾಲ್ಕು ಮೆಣಸು, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಉದ್ದ ಟೊಮೊಟೊ ಆಗಿರೋದ್ರಿಂದ ನಾನು ಹದಿನೈದರಿಂದ ಹದಿನಾಲ್ಕು ತೊಗೊಂಡಿದ್ದೀನಿ. ನೀವು ಆ್ಯಪಲ್ ಟೊಮೊಟೊ ಅಥವಾ ಹುಳಿ ಟೊಮೊಟೊ ತೊಗೊಂಡ್ರೆ ಮೂರರಿಂದ ನಾಲ್ಕು ಟೊಮೊಟೊ ಸಾಕಾಗತ್ತೆ. ಆಮೇಲೆ ಸ್ವಲ್ಪ ಎಣ್ಣೆ, ಉಪ್ಪು, ಅರಿಶಿನ. ಈಗ ಬೇಳೆ ಬೇಯೋಕೆ ಎಷ್ಟು ನೀರು ಬೇಕೋ ಅಷ್ಟು, ಅದು ಮುಳುಗೋ ಅಷ್ಟು ನೀರು ಹಾಕಿದ್ರೆ ಸಾಕಾಗತ್ತೆ. ಹಾಗೆ ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾಲ್ಕರಿಂದ ಐದು ವಿಷಲ್ನ ಕೂಗಿಸ್ಕೊಳ್ಳಿ. ಆವಾಗ ಬೇಳೆ ಕೂಡ ಸಾಫ್ಟಾಗಿ ಬೆಂದಿರುತ್ತೆ. ನಾಲ್ಕರಿಂದ ಐದು ಬಾರಿ ಕುಕ್ಕರ್ ವಿಷಲ್ನ ಕೂಗಿಸ್ಕೊಂಡ್ಮೇಲೆ ನೋಡಿ ಬೇಳೆ ಕೂಡ ಎಷ್ಟು ಸಾಫ್ಟಾಗಿ ಬೆಂದಿದೆ. ಈ ರೀತಿ ಸೌಟಲ್ಲೇ ತಿರುಗಿಸ್ಕೊಂಡ್ರೆ ಫುಲ್ ಬೇಳೆ ಎಲ್ಲ ಸ್ಮ್ಯಾಶ್ ಆಗುತ್ತೆ. ಸೌಟಲ್ಲಾದರೂ ಮಾಡ್ಕೋಬೋದು ಅಥವಾ ಬೇಳೆ ಮಸಿಯೋದ್ರಲ್ಲಿರುತ್ತಲ್ಲ ಅದರಲ್ಲಾದರೂ ಮಸ್ಕೋಬೋದು. ಈಗ ಬೇಳೆ ಸಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಬಾಣಲಿಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ, ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣಸು, ಕರಿಬೇವು ಸೊಪ್ಪು. ಅದೇ ಕುಕ್ಕರ್ಗೆ ಈಗ ಒಂದು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊತಿದ್ದೀನಿ. ನಂತರ ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಇದಕ್ಕೆ ಒಂದೂವರೆ ಸ್ಪೂನ್ ಆಗುವಷ್ಟು ಧನಿಯಾ, ಒಂದು ಸ್ಪೂನ್ ಆಗುವಷ್ಟು ಕಾಳು ಮೆಣಸಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕಾಗತ್ತೆ. ಯಾಕಂದರೆ ನಾವು ಬೇಳೆ ಕೂಡ ಬೇಯಿಸ್ಕೊಂಡಿರೋದ್ರಿಂದ ಬೇಗ ಆಗೋಗ್ಬಿಡತ್ತೆ. ನಾವು ಬೇಳೆ ಬೇಯಿಸ್ಕೊಳ್ಬೇಕಾದ್ರೇ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡಿರ್ತೀವಿ. ಬೇಕು ಅಂತ ಅಂದರೆ ಈಗ ಪುಡಿ ಹಾಕುವ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಬೇಕಾದರೂ ಅರಿಶಿನ ಕೂಡ ಸೇರಿಸ್ಕೋಬೋದು.
ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ಮೇಲೆ ಲಾಸ್ಟಲ್ಲಿ ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಗ್ಯಾಸ್ನ ಆಫ್ ಮಾಡೋದು. ಇಷ್ಟೇ. ಯಾವುದೇ ರೀತಿಯಾದಂಥ ಬೇರೆ ಹೊರಗಡೆ ಇದ್ದಂಥ ರೆಡಿಮೇಡ್ ಪೌಡರ್ನ ಬಳಸದೆ ಮನೆಯಲ್ಲೇ ಸಿಂಪಲಾಗಿ ಬೇಳೆ ಸಾರನ್ನ ಮಾಡ್ಕೋಬೋದು. ಈಗ ಅರ್ಜೆಂಟು ಎಮರ್ಜೆನ್ಸಿ ಯಾರಾದರೂ ಬಂದಿರ್ತಾರೆ, ಆಗ ನಾವು ಹೋಗಿ ಪೌಡರ್ನೆಲ್ಲ ತರೋಕ್ಕಾಗಲ್ಲ, ಮನೇಲೂ ಕೂಡ ಸ್ಟಾಕ್ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಮಾಡ್ಕೋಬೋದು. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ಮೇಲೆ ಸುಮಾರು ಒಂದು ತಿಂಗಳಿಂದ ಹಾಲಿನ ಕೆನೆನ ಎತ್ತಿಡ್ತಾ ಬಂದಿದ್ವಿ. ಅದರಲ್ಲಿ ಬೆಣ್ಣೆ ಮಾಡಿಕೊಂಡು ತುಪ್ಪ ಕಾಯಿಸೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ಇದು ಸುಮಾರು ಒಂದು ತಿಂಗಳದ್ದು ಕೆನೆ. ಈಗ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಕೆನೆ ಹಾಕ್ಕೊಂಡು ಐಸ್ ಕ್ಯೂಬ್ನ ಹಾಕ್ಕೋಬೇಕು. ಯಾಕಂದರೆ ಐಸ್ ಕ್ಯೂಬ್ ಹಾಕೋದ್ರಿಂದ ಮಿಕ್ಸಿ ಜಾರ್ಗೆ ರುಬ್ಬುವಾಗ ಅದೇನು ಬೆಣ್ಣೆ ಬರುತ್ತೋ ಅದು ಮಿಕ್ಸಿ ಜಾರ್ಗೆ ಅಂಟಲ್ಲ ಅಂತ ಹೇಳಿಬಿಟ್ಟು ತಣ್ಣೀರು ಅಥವಾ ಐಸ್ ಕ್ಯೂಬ್ನ ಹಾಕ್ತಾರೆ. ಹೀಗೆ ಐದರಿಂದ ಆರು ನಿಮಿಷ ಮಿಕ್ಸಿಯಲ್ಲಿ ರುಬ್ಕೋಬೇಕಾಗತ್ತೆ, ಆಗ ಬೆಣ್ಣೆ ಚೆನ್ನಾಗಿ ಬರುತ್ತೆ. ರುಬ್ಕೋಬೇಕಾದ್ರೆ ಫಸ್ಟು ಎರಡು ನಿಮಿಷ ರುಬ್ಕೊಂಡ ರುಬ್ ರುಬ್ಕೊಂಡ್ಮೇಲೆ ಮಿಕ್ಸಿನ ಆಫ್ ಮಾಡಿ ಮತ್ತೆ ಆನ್ ಮಾಡಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಮಿಕ್ಸಿ ಬೇಗ ಹಾಳಾಗೋಗ್ಬಿಡುತ್ತೆ. ಒಂದು ಸಲ ರುಬ್ಬಿದ್ಮೇಲೆ ಅದು ಕ್ರೀಮ್ ಥರ ಆಗಿಬಿಡುತ್ತೆ. ಯಾವ ಥರ ಅಂದರೆ ಈಗ ಕೇಕ್ ಮೇಲೆಲ್ಲ ಕ್ರೀಮ್ನ ಹಚ್ಚಿರ್ತಾರಲ್ಲ ಆ ಥರ ಆಗುತ್ತೆ. ಆ ಥರ ಆಗಿದೆ ಅಂತ ಏನು ಹೆದ್ರುಕೊಳ್ಳೋದೇನು ಬೇಡ, ಬೆಣ್ಣೆ ಬರೋದಿಲ್ವೇನೋ ಅಂತ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ. ಒಂದು ಐದರಿಂದ ಆರು ನಿಮಿಷಕ್ಕೆಲ್ಲ ಬೆಣ್ಣೆ ಬಂದುಬಿಡುತ್ತೆ. ಹಾಗೆ ಪಕ್ಕದಲ್ಲಿ ಒಂದು ಸ್ವಲ್ಪ ನೀರಿಗೆ ಐಸ್ ಕ್ಯೂಬ್ ಅಥವಾ ತಣ್ಣೀರನ್ನ ಯಾವುದಾದ್ರೂ ಹಾಕೋಬೋದು. ಬೆಣ್ಣೆ ಬಂದಿರೋದು ಪಾತ್ರೆಗೆ ಅಂಟಬಾರ್ದಂತ ಹೇಳಿ ಆ ರೀತಿ ಮಾಡ್ಕೊಳ್ಳೋದು. ಐದರಿಂದ ಆರು ನಿಮಿಷ ಚೆನ್ನಾಗಿ ರುಬ್ಕೊಂಡ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಬೆಣ್ಣೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಬೆಣ್ಣೆ. ಗ್ರೈಂಡ್ರಲ್ಲಾದರೆ ಇನ್ನೂ ಬೇಗ ಆಗಿಬಿಡುತ್ತೆ, ಎಲ್ಲ ಒಟ್ಟಿಗೆ ಹಾಕಿ ಮಾಡೋದ್ರಿಂದ. ನೋಡಿ ಒಂದೇ ಸಲಗೆ ಎಷ್ಟೊಂದು ಬೆಣ್ಣೆ ಬಂದಿದೆ ಅಂತ. ಹಾಗೆ ಸುಮಾರು ನಾಲ್ಕರಿಂದ ಐದು ಸಲ ಮಾಡಿಕೊಂಡೆ ಪ್ರತಿ ಸಲ. ಅದನ್ನೇ ಏನು ತೋರಿಸೋದು ಅಂತ ಹೇಳಿ ಪ್ರತಿ ಸಲನೂ ಬೆಣ್ಣೆ ತೆಗಿಯೋದೇನು ತೋರ್ಸೋಕ್ಕೆ ಹೋಗಲಿಲ್ಲ. ಸುಮಾರು ಒಂದು ಎರಡು ಎರಡು ಕೆ ಜಿ ಆಗೋಷ್ಟು ಬೆಣ್ಣೆ ಬಂದಿತ್ತು. ಅದನ್ನು ಮೂರಿಂದ ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ಒಂದು ಪಾತ್ರೆ, ದಪ್ಪ ತಳದ ಪಾತ್ರೆಗೆ ಬೆಣ್ಣೆ ಹಾಕಿ ಕಾಯಿಸ್ ಕಾಯಕ್ಕಿಡೋದು ಅಷ್ಟೇ. ಮೊದಲು ಒಂದು ಪಾತ್ರೆ ಕಾಯಕ್ಕಿಟ್ಟೆ, ಆದರೆ ಅದು ಉಕ್ಕಿ ಬರುತ್ತಲ್ವ, ಹಾಗಾಗಿ ಚಲೋಗ್ಬಿಡತ್ತೆ ಅಂತ ಹೇಳಿ ಇನ್ನೊಂದು ದೊಡ್ಡ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡೆ. ಬೆಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕಾಯಿಸೋದ್ರಿಂದ ರವೆ ರವೆ ಥರ ತುಂಬ ಚೆನ್ನಾಗಿ ಬರುತ್ತೆ. ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸಿದ್ರೆ ಅಷ್ಟೊಂದೇನು ರುಚಿ ಬರೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಕುದಿಸ್ಕೋಬೇಕಾಗತ್ತೆ.
ಎಲ್ಲರ ಮನೆಯಲ್ಲೂ ಕೆನೆಯಿಂದ ಬೆಣ್ಣೆ ಮಾಡಿಕೊಂಡು ತುಪ್ಪ ಕಾಯಿಸ್ಕೋತಾರೆ. ಯಾರಾದರೂ ಗೊತ್ತಿಲ್ಲದೆ ಇದ್ದೋರು ಇದ್ದರೆ ಅಂತೇಳಿ ಈ ವಿಡಿಯೋನ ಮಾಡ್ಕೋತಿದ್ದೀನಿ ಅಷ್ಟೇ. ಈಗ ನೋಡ್ತಿರ್ಬೋದು ನೀವು ಎಷ್ಟು ನೊರೆ ಕಾಣಿಸ್ತಿದೆಯಲ್ಲ, ಅದು ಕಂಪ್ಲೀಟಾಗಿ ಕಮ್ಮಿ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೊಳ್ಳೋದ್ರಿಂದ ರವೆ ರವೆ ಆಗಿ ತುಂಬ ಚೆನ್ನಾಗಿ ಬರುತ್ತೆ ತುಪ್ಪ. ಇದು ಕಾದಿದೆಯೋ ಇಲ್ವಾ ಅಂತ ಗೊತ್ತಾಗಲಿಕ್ಕೆ ಲಾಸ್ಟಲ್ಲಿ ಒಂದು ಎರಡು ಹನಿಯಷ್ಟು ತಣ್ಣೀರನ್ನ ಪಾತ್ರೆ ಒಳಗೆ ಹಾಕಿದ್ರೆ ಸಿಡಿಯುತ್ತೆ. ಆಗ ಬೆಣ್ಣೆ ತುಂಬ ಚೆನ್ನಾಗಿ ಕಾದಿದೆ ಅಂತ ಹೇಳಿ. ಇನ್ನೊಂದು ಐದು ನಿಮಿಷಕ್ಕೆಲ್ಲ ರೆಡಿಯಾಗಿ ಹೋಗ್ಬಿಡುತ್ತೆ ನೋಡಿ. ಸೈಡಲ್ಲೆಲ್ಲ ಸ್ವಲ್ಪ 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 ನೊರೆ ಇದೆ ಅಷ್ಟೇ. ತುಪ್ಪ ಕಾದು ನೀರಿನ ಸೌಂಡ್ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ಮೇಲೆ ಲಾಸ್ಟಲ್ಲಿ ರುಚಿಗೋಸ್ಕರ ಒಂದು ವೀಳ್ಯದೆಲೆ, ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನ, ಕ ಮೆಂತೆ ಪುಡಿ, ಮೆಂತೆ ಕಾಳನ್ನ ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನು ಪುಡಿ ಮಾಡ್ಕೊಂಡು ಇಟ್ಕೋಬೇಕು. ಪುಡಿ ಹಾಕಿ ನುಗ್ಗೆ ಸೊಪ್ಪಿನ ಎಲೆ ಮತ್ತು ಒಂದು ಐದರಿಂದ ಆರು ಎಸಳಷ್ಟು ತುಳಸಿ ಸೊಪ್ಪು ಕುಡಿ ಬರುತ್ತಲ್ಲ, ಅದನ್ನು ಹಾಕಿ ಒಂದು ನಿಮಿಷ ಕುದಿಸ್ಕೊಂಡು ಗ್ಯಾಸ್ನ ಆಫ್ ಮಾಡಿಬಿಡಬೇಕು. ಹಾಗೆ ಒಂದು ಎಸಳು ಬೆಳ್ಳುಳ್ಳಿ ಕೂಡ ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಅರೋಮ ಬರುತ್ತೆ. ಈಗ ತುಪ್ಪ ಕೂಡ ಕಾಸಿರೋದು ತಣ್ಣಗಾಗಿದೆ. ಈಗ ಒಂದು ಬಾಕ್ಸ್ಗೆ ಹಾಕೋಣ. ಸುಮಾರು ಎರಡು ಕೆ ಜಿ ಬೆಣ್ಣೆಯಲ್ಲಿ ಒಂದೂವರೆ ಕೆ ಜಿ ಆಗುವಷ್ಟು ತುಪ್ಪ ಸಿಗತ್ತೆ. ಹಾಗೆ ರಾತ್ರಿ ಅಡುಗೆಗೆ ನಾಟಿ ಕೋಳಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೆ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಒಂದು ಪಾತ್ರೆಗೆ ಒಂದೂವರೆ ಸ್ಪೂನ್ ಆಗುವಷ್ಟು ಎಣ್ಣೆ, ಅದು ಸ್ವಲ್ಪ ಬಿಸಿಯಾದ ನಂತರ ಅರ್ಧ ಇಂಚು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಐದರಿಂದ ಆರು ಪೀಸಷ್ಟು ಚಕ್ಕೆ, ಆರರಿಂದ ಏಳು ಲವಂಗ, ಒಂದು ಏಲಕ್ಕಿ, ಟೊಮೊಟೊ ಎರಡು ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಇಲ್ಲಿ ಉದ್ದ ಟೊಮೊಟೊ ಆಗಿರೋದ್ರಿಂದ ನಾನು ಎರಡು ತೊಗೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು.
ತುಂಬ ಕಲರ್ ಏನು ಚೇಂಜ್ ಆಗೋದು ಬೇಡ, ಸ್ವಲ್ಪ ಲೈಟ್ ಕಲರ್ ಆದರೆ ಸಾಕಾಗತ್ತೆ. ಈಗ ಚಕ್ಕೆ, ಏಲಕ್ಕಿ, ಲವಂಗ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಒಂದು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದ್ರ ನಂತರ ಒಂದು ಸ್ಪೂನ್ ಆಗುವಷ್ಟು ಧನಿಯಾ, ಒಂದು ಒಂದೂವರೆ ಸ್ಪೂನ್ ಹಾಕಿದ್ರೂ ಸಾಕಾಗತ್ತೆ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸು, ನಾನು ಇಲ್ಲಿ ಸುಮಾರು ಒಂದು ಏಳರಿಂದ ಎಂಟು ಖಾರದ ಮೆಣಸನ್ನ ತೊಗೊಂಡಿದ್ದೀನಿ, ಒಣಮೆಣಸು. ನಿಮಗೆ ಖಾರ ನೋಡಿ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಖಾರದ ಪುಡಿ ಕೂಡ ಸೇರಿಸ್ಕೋಬೋದು. ನಾನು ಒಣ ಮೆಣಸನ್ನೇ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಅರ್ಧ ಟೀ ಸ್ಪೂನ್ ಕಾಳು ಮೆಣಸು ಚೆನ್ನಾಗಿ ಫ್ರೈ ಮಾಡ್ಕೋಬೇಕೀಗ. ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಕಾಯಿ ತುರಿನ ಸೇರಿಸ್ಕೋಬೇಕು. ಎರಡು ಕೈ ಹಿಡಿ ಆಗೋಷ್ಟು ಸೇರಿಸ್ಕೊಂಡ್ರೆ ಆಗುತ್ತೆ. ಕೈ ಹಿಡಿ ಗೊತ್ತಾಗಲಿಲ್ಲ ಅಂದರೆ ಒಂದು ಹಿಡಿ ಕಾಯಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಾಯಿ ತುರಿನ ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಕಾಲು ಟೀ ಸ್ಪೂನ್ ಆಗೋಷ್ಟು ಗಸಗಸೆ, ಒಂದು ಸ್ಪೂನ್ ಆಗುವಷ್ಟು ಕಡಲೆನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಫ್ರೈ ಮಾಡ್ಕೊಂಡ ನಂತರ ಇದನ್ನು ಗ್ಯಾಸ್ನ ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ನಾಟಿ ಕೋಳಿ ಸಾರು ಮಾಡ್ತಿರೋದ್ರಿಂದ ಇವತ್ತು ನಾನು ಕುಕ್ಕರ್ನಲ್ಲಿ ಕೂಗಿಸ್ಕೋತಾ ಇದ್ದೀನಿ. ಒಂದು ಕುಕ್ಕರ್ಗೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಒಂದು ಪಲಾವ್ ಎಲೆ, ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಸುಮಾರು ಒಂದು ಕೆ ಜಿ ಆಗೋಷ್ಟನ್ನ ಚಿಕನ್ ತೊಗೊಂಡಿದ್ದೀನಿ. ಚಿಕನ್ ಕೂಡ ಈಗ ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಚಿಕನ್ ಸೇರಿಸ್ಕೊಂಡ ನಂತರ ಅರಿಶಿನ, ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚಿಕನ್ನಲ್ಲಿರೋ ನೀರಿನ ಅಂಶ ಕೂಡ ಬಿಟ್ಕೋಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಒಂದು ಪ್ಲೇಟ್ನ ಮುಚ್ಚಿ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಬೇಯಿಸಿದ್ರೆ ಚಿಕನಲ್ಲಿರೋ ನೀರು ಕೂಡ ಚೆನ್ನಾಗಿ ಬಿಡುತ್ತೆ. ನೋಡ್ತಿರ್ಬೋದು ಚಿಕನಲ್ಲಿ ಇರೋ ನೀರೆಲ್ಲ ಬಿಟ್ಕೊಂಡಿದೆ ಈಗ. ಅದಕ್ಕೆ ಈಗ ಒಂದು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ಚಿಕನ್ ಸಾರನ್ನ ಮಾಡಿ ಅದಕ್ಕೆ ಒಂದು ಹಸಿಮೆಣಸನ್ನ ಹೆಚ್ಚಾಕಿದ್ರೆ ತುಂಬ ಚೆನ್ನಾಗಿ ರುಚಿ ಬರುತ್ತೆ. ಹಾಗೆ ಆವಾಗಲೇ ತೋರಿಸಿರೋ ಮಸಾಲೆ ಕೂಡ ರುಬ್ಕೊಂಡಿದ್ದೀನಿ. ತುಂಬ ಸಣ್ಣಗೆ ರುಬ್ಕೊಂಡು ಆ ಮಸಾಲೆ ಕೂಡ ಆ ಕುಕ್ಕರ್ಗೆ ಸೇರಿಸ್ಕೋಬೇಕು. ಮಸಾಲಾನ ಸೇರಿಸ್ಕೊಂಡ ನಂತರ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಸಾರು ನಿಮಗೆ ಯಾವ ರೀತಿ ಬೇಕು ನೋಡಿಕೊಂಡು ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ತೆಳುಗೆ ಮಾಡ್ಕೋತಿದ್ದೀನಿ. ಅನ್ನಕ್ಕಲ್ವ ತುಂಬ ಚೆನ್ನಾಗಿರುತ್ತೆ ನಾಟಿ ಕೋಳಿ ಸಾರು ತೆಳುಗೆ ಮಾಡಿಕೊಂಡ್ರೆ, ಹಾಗಾಗಿ ಸ್ವಲ್ಪ ಜಾಸ್ತಿ ನೀರು ಹಾಕಿದ್ದೀನಿ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ನೋಡಿಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒಂದು ಎರಡು ಕುದಿ ಬರೋವರೆಗೂ ಹಾಗೇ ಓಪನಲ್ಲೇ ಬೇಯಿಸ್ಕೋಬೇಕು.
ಸಾಂಬಾರು ಕುದೀಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡು ಕು ವಿಷಲ್ ಹೊಡೆಸ್ಕೊಂಡ್ರೆ ಸಾಕಾಗತ್ತೆ. ಯಾಕಂದರೆ ಇದು ಸ್ವಲ್ಪ ಎಳೆ ಚಿಕನ್ ಆಗಿರೋದ್ರಿಂದ ಎರಡು ವಿಷಲ್ ಸಾಕಾಗತ್ತೆ.
ಎರಡು ವಿಷಲ್ ನಂತರ ಕುಕ್ಕರ್ ಲಿಡ್ನ ಓಪನ್ ಮಾಡಿದ್ರೆ ಆಗೋಯ್ತು ಚಿಕನ್ ಸಾರು. ತುಂಬ ಚೆನ್ನಾಗಿ ಬಂದಿತ್ತು. ನಾನು ಚಿಕನ್ ಸಾರು ಆದಮೇಲೆ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ, ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು. ಸುಮಾರು ಒಂಬತ್ತುವರೆನೇ ಆಗೋಗ್ಬಿಟ್ಟಿತ್ತು ಅಡುಗೆ ಆಗೋಷ್ಟರಲ್ಲಿ. ಹಾಗಾಗಿ ಅದ್ರ ವಿಡಿಯೋ ಏನೂ ಮಾಡ್ಕೊಳಕ್ಕಾಗಲಿಲ್ಲ.
ಈ ರೀತಿ ಒಂದು ಸಾರಿ ಚಿಕನ್ ಸಾರನ್ನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ರುಚಿ ಇರುತ್ತೆ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. Take care. Bye.